ಹೇಮಾವತಿ ನಾಲೆಯ ಲಿಂಕ್ ಕೆನಲ್ ಎಕ್ಸ್ಪ್ರೆಸ್ ಲೈನ್ ಬಗ್ಗೆ ರೈತರಿಗೆ ಯಾವುದೇ ಮಾಹಿತಿ ಕೊಡದೆ ಏಕಾಏಕಿ ಸರ್ಕಾರದವರು ಕಾಮಗಾರಿಯನ್ನ ಪ್ರಾರಂಭ ಮಾಡಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತುರುವೇಕೆರೆ ತಾಲೂಕು ಅಧ್ಯಕ್ಷ ತಾಳ್ಕೆರೆ ನಾಗೇಂದ್ರ ನೇರ ಆರೋಪ ಮಾಡಿದ್ದಾರೆ. ತುರುವೇಕೆರೆ ಪಟ್ಟಣದ ಹೇಮಾವತಿ ಕಚೇರಿಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಅಭ್ಯರ್ಥಿ ಮುದ್ದಹನುಮೇಗೌಡರು ಕಾಮಗಾರಿ ನಡೆದಿಲ್ಲ ಅಂತಾರೆ. ಟೆಂಡರ್ ಪ್ರಕ್ರಿಯೆ ನಡೆದಿಲ್ಲ, ಶಂಕುಸ್ಥಾಪನೆ ಮಾಡಿದ ತಕ್ಷಣ ಅದು ಜಾರಿಯಾಗಲ್ಲ. ಪೈಪ್ಗಳ ಮೂಲಕ ಭೂಮಿಯಲ್ಲಿ ನೀರು ತೆಗೆದುಕೊಂಡು ಹೋಗುತ್ತೇವೆ ಎನ್ನುವ ಅವರ ಮಾತನ್ನ ನಾವು ಒಪ್ಪುವುದಿಲ್ಲ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್ ಧನಂಜಯ್, ಸಮಾಜ ಸೇವಕರಾದ ಹೆಡಗಿಯಲ್ಲಿ ವಿಶ್ವನಾಥ್, ನಿವೃತ್ತ ಮುಖ್ಯೋಪಾಧ್ಯಾಯ ಶಿವರಾಮಯ್ಯ, ದಂಡಿನ ಶಿವರ ಹೋಬಳಿಯ ಅಧ್ಯಕ್ಷ ನಾಗರಾಜ್, ರೈತ ಮುಖಂಡರುಗಳಾದ ಗಂಗಾಧರಯ್ಯ, ರಾಜಶೇಖರ್ ಸೇರಿದಂತೆ ಹಲವಾರು ಮಂದಿ ರೈತರು ಹಾಜರಿದ್ದರು. ವರದಿ ಸುರೇಶ ಬಾಬು ಎಂ, ತುರುವೇಕೆರೆ.
ತುರುವೇಕೆರೆ ತಾಲೂಕು ರೈತ ಸಂಘ ಮತ್ತು ಹಸಿರು ಸೇನೆ ಹಾಗೂ ನಾಗರಿಕರ ಪರವಾಗಿ, ಎಲ್ಲ ರೈತರು ಮತ್ತು ನಾಗರಿಕರ ಪರವಾಗಿ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಪ್ರೆಸ್ ಮೀಟಿನ ಮುಖ್ಯಾಂಶ ಅಥವಾ ಮುಖ್ಯ ವಿಷಯ ಏನಂದರೆ, ನಮ್ಮ ಹೇಮಾವತಿ ಚಾನಲ್ ಏನು ತುಮಕೂರು ಜಿಲ್ಲೆಗೆ ಸೀಮಿತ ಆಗಿತ್ತು, ಆ ಹೇಮಾವತಿ ಚಾನಲ್ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಹೆಕ್ಟಾರು ನೀರಾವರಿ ಮಾಡ್ತಕ್ಕಂಥ ಹೇಮಾವತಿ ಚಾನಲ್ನ ಇಲ್ಲಿಯ ಜನನ ಕಡೆಗಣಿಸಿ ಡಿ ಕೆ ಶಿವಕುಮಾರ್ ಅವ್ರ ಕ್ಷೇತ್ರ ಮತ್ತೆ ರಾಮನಗರ ಕ್ಷೇತ್ರಕ್ಕೆ ತಗೊಂಡೋಗ್ತಾ ಇರೋದು ಖಂಡನೀಯ, ವಿಷಾದ ವಿಷಾದವಾದಂಥ ಸಂಗತಿ. ನಮ್ಮ ಮುದ್ದಹನುಮೇಗೌಡರು ಮೊನ್ನೆ ಒಂದು ಯಾವುದೋ ಒಂದು ಸಂಘ ಸಂಘದ ಒಂದು ಕಚೇರಿನಲ್ಲಿ ಕುಂತ್ಕೊಂಡು ಮಾತಾಡ್ತಾರೆ, ನಾವು ಯಾವುದೇ ಪ್ರಕ್ರಿಯೆನ ಹೇಮಾವತಿ ನೀರನ್ನ ರಾಮನಗರ ಮತ್ತೆ ಕನಕಪುರಕ್ಕೆ ತಗೊಂಡೋಗ್ತಿಲ್ಲ, ಸುಮ್ಮನೆ ಎಲೆಕ್ಷನ್ ಟೈಮು ಗುದ್ಲಿ ಪೂಜೆ ಮಾಡಿದ್ರೆ ಅಂತ ತಾತ್ಸಾರವಾಗಿ ಮಾತಾಡಿದ್ರ. ಮಾನ್ಯ ಮುದ್ದಹನುಮೇಗೌಡ್ರೆ, ಇದು ನೀವು ಏನು ಹಿಂದೆ ನೀವು ಲೋಕಸಭಾ ಸದಸ್ಯರಾಯಿದ್ರಿ, ನಮ್ಮ ಕೊಬ್ಬರಿ ಬೆಳೆಗಾರರ ಬಗ್ಗೆ ನೀವು ಲೋಕಸಭೆಯಲ್ಲಿ ಏನು ಟೇಬಲ್ ಬುದ್ಧಿ ಕೇಳಿದ್ರಲ್ಲ, ಅದನ್ನು ಅದ್ರ ಮೇಲೆ ನೀವು ಗೌರವ ಇಟ್ಕೊಂಡವ್ರೆ ಜನ. ಆ ಗೌರವನ ಕಳ್ಕೊಳಕ್ಕೆ ಏನ್ ಬೇಕಾದ್ರೂ ಮಾತಾಡಬೇಡಿ. ಸರ್ಕಾರನ, ಆ ಸರ್ಕಾರದಲ್ಲಿರೋಂಥ ಮುಖ್ಯ ಮುಖ್ಯ ಮುಖ್ಯಮಂತ್ರಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವ್ರನ್ನ ಎದುರಿಸಿ ನೀವು ಇದನ್ನ ತಡೀತಕ್ಕಂಥ ಶಕ್ತಿ ನಿಮ್ಗೈತಾ? ಏನು ಗುಬ್ಬಿ ತಾಲೂಕಿನ ಸುಂಕಪುರದಿಂದ ಕುಣಿಗಲ್ ಮಾರ್ಗವಾಗಿ ಎಕ್ಸ್ಪ್ರೆಸ್ ಲೈನು ಪೈಪ್ ಲೈನ್ ಮೂಲಕ ತಗೊಂಡೋಗ್ತಾ ಇದ್ದೀರಾ. ಅದು ಏನು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಹೆಕ್ಟೇರ್ ಹೇಮಾವತಿ ಅಚ್ಚುಕಟ್ಟು ಅಂತ ಹೇಳಿ ಘೋಷಣೆ ಆಗೈತೆ. ಇಲ್ಲಿ ಎಲ್ಲಾ ಕಡೆ ಶಿರಾ ಮತ್ತೆ ಪಾವಗಡ ಎಲ್ಲ ಕಡೆ ಕುಡಿಯೋ ನೀರಿತ್ತ ಅಂತವ್ರೆ, ಕುಣಿಗಲ್ಲಿ ಕುಡಿಯೋ ನೀರಿತ್ತ ಅಂತವ್ರೆ, ತಿಪಟೂರು ಮತ್ತೆ ಅರಸೀಕೆರೆ ಕುಡಿಯೋ ನೀರಿತ್ತ ಅಂತವ್ರೆ. ನಿಮ್ಮ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಇಲ್ಲಿರೋರಿಗೆಲ್ಲ ಮಣ್ಣು ತಿನ್ನಿಸಿ ನೀವು ತಾಂಡೋಗ್ತಾ ಇದ್ರಲ್ಲಿ ಇದು ಯಾವ ನ್ಯಾಯ? ಎರಡ್ ಸಾವಿರದ ಹದಿನಾರರಲ್ಲಿ ತಾಂಡೋಗಕ್ಕೆ ಅಂತ ಹೊರಟು ನೀವೆಲ್ಲ ಗುದ್ಲಿ ಪೂಜೆ ಮಾಡಿದ್ರಿ. ನಂತರ ಬಂದಂತ ಬಿಜೆಪಿ ಸರ್ಕಾರ, ನಮ್ಮ ಮಾಧುಸ್ವಾಮಿ ಅವರು ಇರ್ಬೋದು ಅಥವಾ ಬೇರೆ ಯಾರೋ ಇರ್ಬೋದು, ಅದನ್ನ ತಡೆದಿದ್ರು.
ನೀವು ಮತ್ತೆ ಅದೇ ದಾರಿ ತುಳಿತಾ ಇದ್ದೀರಲ್ಲ ಸ್ವಾಮಿ. ನಾವು ಜಮೀನ್ ಕಟ್ಕೊಂಡಿರೋ ನಾವು, ಜಾಗ ಕೊಟ್ಟಿರೋ ನಾವು, ಎಸ್ಟಿಮೇಟ್ ಆಗಿರೋದು ನಮ್ಗೆ. ನಮ್ಮ ಜಾಗನ ಕಳ್ಕೊಂಡು ನಾವು ನಿಮಗೆ ನೀರು ಬಿಡ್ತೀವಿ ಅಂತ ಯಾವ ಆಧಾರದ ಮೇಲೆ ತಿಳ್ಕೊಂಡಿದ್ದೀರಾ ನೀವು? ಯಾವುದೇ ಕಾರಣಕ್ಕೆ ನಮ್ಮ ಹೋರಾಟ ಇಲ್ಲಿ ನಿಲ್ಲಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೀವು ಎಲೆಕ್ಷನ್ ಕಾಳದ ನಂತರ ಹಳ್ಳಿ ಹಳ್ಳಿ ಗಲ್ಲು ಗಲ್ಲಿನಲ್ಲಿ ಹೋರಾಟ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ. ನೀವು ಏನು ಗುದ್ಲಿ ಪೂಜೆ ಮಾಡಿ ಇವತ್ತು ಚಾನಲ್ ಸೂಪರ್ ಫಾಸ್ಟ್ ಲೈನ್ ಇದು ಪೈಪ್ ಲೈನ್ ಅಂತ ತಗೊಂಡೋಗ್ತಿದ್ರ, ಎಲ್ಲಿ ತಡೆ ಹೊಡ್ತಾರೋ ಅಂತ ಒಂದು ಕಾರಣಕ್ಕೆ ನೀವು ಅಷ್ಟು ಫಾಸ್ಟ್ ಆಗಿ ಕೆಲಸ ಮಾಡ್ತಿದ್ದೀರಲ್ಲ. ಅದೇ ಮೇಕೆದಾಟು ಯೋಜನೆ ಕೈಗೆ ತಗೊಂಡ್ರ ನೀವು, ಬೇರೆ ಯೋಜನೆಗಳು ಕೈಗೆ ತಗೊಂಡ್ರ ತಮಿಳ್ನಾಡಿಗೆ ಬಿಡೋಂಥ ನೀರು ತಡೆಯಕ್ಕಾಯ್ತಾ ನಿಮ್ಮ ಕೈಲಿ? ಬಂಗಾರಪ್ಪನ ಕಾಲದಲ್ಲಿ ಏನು ನಿಷೇಧಾಜ್ಞೆನ ತಂದು ನೀರು ಬಿಡಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶನ ಇದು ಮಾಡಿ ರದ್ದು ಮಾಡಿ ಇದು ಮಾಡಿರೋರು ನಿಮ್ಮ ಕೈಲಿ ಆಗೈತೇನ್ರಿ? ಇದ್ದ ನೀರೆಲ್ಲ ತಗೊಂಡು ಬಿಟ್ಟು ಕುಡಿಯೋ ನೀರಿಗೆ ಹಾಹಾಕಾರ, ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲ, ದನ ಕರುಗಳಿಗೆ ನೀರಿಲ್ಲ, ತುಮಕೂರು ಬೆಂಗಳೂರು ನೀರಿಲ್ಲದೆ ಹಾಹಾಕಾರ ಪಡ್ತಾ ಇತ್ತು. ಅಂಥದ್ರಲ್ಲಿ ನೀವು ನಿಮ್ಮದೇ ಆದ ಒಂದು ಯೋಜನೆಯನ್ನ ರೂಪಿಸ್ಕೊಂಡು ತಗೊಂಡು ಹೋಗ್ತಿದ್ದೀರಲ್ಲ, ಇದಕ್ಕೆ ಯಾವುದೇ ಕಾರಣಕ್ಕೆ ಬಿಡಲ್ಲ. ಮುದ್ದಹನುಮೇಗೌಡ್ರೆ, ನೀವು ಸುಮ್ಮ ಸುಮ್ಮನೆ ಸುಳ್ಳು ಆಶ್ವಾಸನೆಯನ್ನ ನೀಡಿ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಚಾನಲ್ ತಗೊಂಡೋಗೋದಿಲ್ಲ. ನಾವು ಸುಮ್ಮನೆ ಗುದ್ಲಿ ಪೂಜೆ ಮಾಡ್ಯಾರಂತ ಒಬ್ಬರು ತಾತ್ಸಾರವಾಗಿ ಹೇಳ್ತಿರಲ್ಲ, ನೀವೊಬ್ರು ಗಣ್ಯ ವ್ಯಕ್ತಿ ಅಂತ ತಿಳ್ಕೊಂಡ್ರೆ ಜನಕ್ಕೆ ಊಹಾಪೋಹ ಹೇಳ್ಬೇಡಿ. ದಯವಿಟ್ಟು ನಿಮಗೆ ಶಕ್ತಿ ಇದ್ರೆ ಈ ಚಾನಲ್ ನಿಲ್ಸಿ, ನಿಲ್ಸಕ್ ಶಕ್ತಿ ಇಲ್ಲ ಅಂದ್ರೆ ನಾನು ಸೋತಿದ್ದೀನಿ ಅಂತ ಜನಗಳ ಮುಂದೆ ಒಪ್ಕೊಂಬಿಡಿ, ತಪ್ಪು ಒಪ್ಕೊಂಬಿಡಿ. ಸುಮ್ಮನೆ ಇಲ್ಲದ ಆಶ್ವಾಸನೆ ಯಾಕೆ ಕೊಡ್ತಿದ್ದೀರ ನೀವು? ದಯವಿಟ್ಟು ಇದು ಖಂಡನೀಯ. ರೈತ ಸಂಘ, ಇಡೀ ರಾಜ್ಯದ ತುಮಕೂರು ಜಿಲ್ಲೆಯ ರೈತ ಸಂಘ ಅಥವಾ ರೈತರು ಇದನ್ನು ಖಂಡಿಸೇ ಖಂಡಿಸ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೆ ಈ ಯೋಜನೆನ ನೀವು ನಿಲ್ಸಿದ್ರೆ ಒಳ್ಳೇದು, ಇಲ್ಲಾಂದ್ರೆ ನಿಮ್ಮ ಅವನತಿ, ನಿಮ್ಮ ಅಂತ್ಯ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹೇಮಾವತಿ ಚಾನಲ್ ಏನು ಸೂಪರ್ ಫಾಸ್ಟ್ ಪೈಪ್ ಲೈನ್ ತಗೊಂಡೋಗ್ತಿದ್ದೀರಾ, ಇಲ್ಲಿಂದ ನಿಮ್ಮ ಅಂತ್ಯ ಸ್ಟಾರ್ಟ್ ಆಗುತ್ತೆ. ಮುಂದೊಂದು ದಿವಸ ನೀವು ಹೇಳಕ್ಕೆ ಪಕ್ಷದ ಹೆಸರು ಹೇಳಕ್ಕೂ ಇರಲ್ಲ. ಅದು ಏನು ನೀವು ಇಲ್ಲದ ಆಶ್ವಾಸನೆ ಕೊಟ್ಟಿದ್ದೀರಾ, ಕುಣಿಗಲ್ಲಲ್ಲಿ ರೋಡ್ ಶೋ ಮಾಡಿದ್ದೀರಾ, ಅಲ್ಲಿ ಬೇಕಾದಷ್ಟು ಹೇಳ್ಕೊಂಡಿದ್ದೀರಾ, ಜನ ಕಿವಿ ಹೂ ಮುಡ್ಕೊಂಡವ್ರ ಸ್ವಾಮಿ. ಎಲ್ಲಾ ಜನನು ಮಾಧ್ಯಮ ನೋಡ್ತಾ ಇರ್ತಾರೆ, ಮಾಧ್ಯಮದ ಮೂಲಕ ತಿಳ್ಕೊಂತಿರ್ತಾರೆ, ಎಲ್ಲರಿಗೂ ವಿಷಯ ವಿಚಾರ ತಿಳಿಯುತ್ತೆ. ನೀವು ಹಳ್ಳಿಹಳ್ಳಿನಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದೀರಾ, ನಾವು ಸುಳ್ಳು ಸುಮ್ಮನೆ ಗುದ್ಲಿ ಪೂಜೆ ಮಾಡಿದ್ದೀವಿ ಅಂತ. ಯಾಕೆ ಸುಳ್ಳು ಆಶ್ವಾಸನೆ ಕೊಡ್ತಿದ್ದೀರಾ ನೀವು? ದಯವಿಟ್ಟು ನಿಮಗೆ ಖಂಡಿಸೋಕ್ಕೆ ಶಕ್ತಿ ಇದ್ರೆ ಸಿದ್ದರಾಮಯ್ಯ ಸರ್ಕಾರನ ಖಂಡಿಸಿ, ಇದು ನಿಲ್ಲಿಸ್ತೀನಿ ಅನ್ನೋ ಶಕ್ತಿ ಇದ್ರೆ ನೀವು ಆಚೆ ಬನ್ನಿ, ನಿಮ್ಮ ಜನ ಗೆಲ್ಲಿಸ್ತಾರೆ. ಸುಳ್ಳು ಆಶ್ವಾಸನೆ ಕೊಟ್ರೆ ನೀವು ಯಾವ ಹಂತಕ್ಕೆ ಕುಸಿತೀರಾ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ನಿಮ್ಮ ವ್ಯಕ್ತಿಗತವಾಗಿ ಹೆಸರೈತೆ, ಆ ಹೆಸರನ್ನ ಕಳ್ಕೊಳಕ್ಕೆ ಇಷ್ಟಪಡಬೇಡಿ. ದಯವಿಟ್ಟು ನಿಮ್ಮ ವ್ಯಕ್ತಿತ್ವನ ಉಳಿಸ್ಕೊಳ್ಳಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನೀವು ಗ್ರಾಮ ಪಂಚಾಯತಿ, ಪಟ್ಟಣ ಪಟ್ಟಣ ಪಂಚಾಯತಿ, ಒಂದು ನಗರ ಮಟ್ಟದಲ್ಲಿ ನೀವು ಓಟ್ಗಳು ಕೇಳ್ತಾ ಜನಗಳನ್ನ ನಾವು ಸಾಧನೆ ಮಾಡಿದೀವಿ, ಐದು ಗ್ಯಾರಂಟಿ ಅದು ಇದು ಅಂತ ಹೇಳಿ ಕತೆ ಕಟ್ತಿದ್ರಲ್ಲ ಸ್ವಾಮಿ, ನಮ್ಮದವು ತಾಂಡು ನಮಗೆ ಕೊಡ್ತಾ ಇರೋಂಥ ದುಡ್ಡು ನಿಮ್ಮ ಕೈಯಿಂದ ಏನೂ ಕೊಟ್ಟಿಲ್ಲ. ನಿಮ್ಮ ಕೈಲಿ ಐದು ಕೆಜಿ ಅಕ್ಕಿ ಕೊಡಕ್ಕಾಗದೆ ಇರೋರು ಯಾವ ಸಾಧನೆ ಮಾಡ್ತೀರಾ ನೀವು? ನೂರ ಎಪ್ಪತ್ತು ರೂಪಾಯಿ ದುಡ್ಡಲ್ಲಿ ಮೂರು ಕೆಜಿ ಅಕ್ಕಿ ಬರಲ್ರಿ, ಬಡ ಬಗ್ಗೆ ಎಲ್ಲಿ ತಿಂತಾರ್ರಿ? ಕೇಂದ್ರ ಸರ್ಕಾರ ಕೂಡ ಅಕ್ಕಿನ ನಮ್ದು ಅಂತ ಹೇಳ್ತೀರಾ, ಹತ್ತು ಕೆಜಿ ಅಕ್ಕಿ ಬೇಕೋ ಬೇಡ ಅಂತ ದೊಡ್ಡದಾಗಿ ಘೋಷಣೆ ಮಾಡ್ತೀರಾ. ಒಬ್ಬರಿಗೆ ಹದಿನೈದು ಸಾವಿರ ಕೊಡ್ತೀವಿ ಅಂತ ವೇದಿಕೆ ಮೇಲೆ ನಿಂತು ಭಾಷಣ ಮಾಡಿರಿ, ನಿಮ್ಮ ಕೈಲಿ ಅದನ್ನು ಕೊಡಕ್ಕಾಗಿಲ್ಲ. ಸುಮ್ಮನೆ ಈ ಮತ ಕೇಳ್ತಾ ಇದ್ದೀರಾ, ಆ ಮತ ಕೇಳಕ್ ಒಂದು ಬೆಲೆ ಇರಲಿ, ನಿಮ್ಮ ಸಾಧನೆ ಏನು ಅಂತ ಹೇಳ್ಬಿಟ್ಟು ಮತ ಕೇಳಿ. ನೀವು ಜನಕ್ಕೆ ಏನ್ ಮಾಡಿದಿರ, ಈ ತುಮಕೂರು ಜಿಲ್ಲೆ ಜನಕ್ಕೆ ಏನ್ ಮಾಡಿದಿರ ಅಂತ ಹೇಳಿ ಅದನ್ನ ಜನಕ್ಕೆ ಮನದಟ್ಟಾಗ ರೀತಿ ತಿಳಿಸಿ ನೀವು ಮತ ಕೇಳಿ, ನಿಮಗೆ ಮತ ಹಾಕ್ತಾರೆ. ಅದು ಬಿಟ್ಟು ಸುಳ್ಳು ಊಹಾಪೋಹಗಳು ಕತೆ ಕಟ್ಟಿ ಜನನ ನಂಬ್ಸಕ್ಕಂತೂ ಹೋಗ್ಬೇಡಿ. ದಯವಿಟ್ಟು ಇದು ಖಂಡನೀಯ. ಇಡೀ ರೈತ ಸಮೂಹ, ರೈತ ಕುಲ ನಿಮ್ಮ ಸರ್ಕಾರನ ನಿಮ್ಮನ್ನ ಖಂಡಿಸುತ್ತೆ. ದಯವಿಟ್ಟು ಊಹಾಪೋಹನ ಹೇಳ್ಬೇಡಿ. ದಯವಿಟ್ಟು ನಿಮಗೆ ಶಕ್ತಿ ಇದ್ರೆ ಆ ಏನ್ ಚಾನಲ್ ಹೋಗ್ತಾ ಐತೆ ಅದನ್ನ ತಡೆದು ಬಿಟ್ಟು ನೀವು ಮತ ಕೇಳಕ್ ಬನ್ನಿ, ನಿಮ್ ಪರ ನಾವು ಇರ್ತೀವಿ. ಏನು ನಮ್ಮ ರೈತರು ಇದ್ದಾರೆ, ನಿಮ್ಮ ಪರವಾಗಿ ನಾವೇ ಕೆಲಸ ಮಾಡ್ತೀವಿ. ಇಷ್ಟೇ ಹೇಳ್ತಾ ನನ್ನ ಮಾತು. ದಯವಿಟ್ಟು ನಮ್ಮ ಮತದಾರ ಬಂಧುಗಳಲ್ಲಿ ಕಳಕಳಿಯ ಮನವಿ, ನಾವು ರೈತರು, ರೈತರಿಗಾಗಿ ಹೋರಾಟ ಮಾಡೋಣ, ನಮ್ಮ ಕುಲನ ನಾವು ಉಳಿಸ್ಕೊಳ್ಳೋಣ, ನಮ್ಮ ತನನ ನಾವು ಉಳಿಸ್ಕೊಳ್ಳೋಣ. ದಯವಿಟ್ಟು ಊಹಾಪೋಹಕ್ಕೆ ಮಾರು ಹೋಗಿ ಮತನ ಮಾರ್ಕೆಬೇಡಿ, ದಯವಿಟ್ಟು ಮಾರಬೇಡಿ. ನಿಮ್ಗೆ ಅಲ್ಲೇ ಅರಿವಾಗಿದೆ ಎಂಟು ತಿಂಗಳಿಂದ ಏನೇನು ಆಯತ್ತೆ ಅಂತ. ನಮ್ಮ ರೈತ ಸಂಘ, ನಮ್ಮ ರಾಜ್ಯ ಅಧ್ಯಕ್ಷರು ತೀರ್ಮಾನ ಮಾಡಿ ಈ ಸರಿ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ಕೆ ಕಾಂಗ್ರೆಸ್ಗೆ ಓಟ್ ಹಾಕಿದ್ವಿ. ಎ ಪಿ ಎಂ ಸಿ ಕಾಯ್ದೆ ಮತ್ತೆ ವಿದ್ಯುತ್ ಕಾಯ್ದೆನ ರದ್ದು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಎಂಟು ತಿಂಗಳಾದ್ರೂ ನಿಮ್ ಕೈಲಿ ಅದನ್ನೇ ನಡ್ಸ್ಕೊಡಕ್ಕಾಗಿಲ್ಲ.
Audio Jungle.